ನಾ ಏನು ಹೇಳಿದೆ ಅವ್ರಿಗೆ ಎಲ್ಲರ ಕಡೆ ಬಂದ್ಲಿ ನಿಮ್ಮ ಅಲ್ಲಿ ಏನ ಮುಂದೆ ಮಾತಾಡೋ ಅವಶ್ಯಕತೆ ಇಲ್ಲ ಅಂತ ಹೋಗ್ಬೇಡತ್ತೆ ಓಕೆ ನೀವು ಅಬ್ಜೆಕ್ಷನ್ ಮಾಡ್ತಿಲ್ಲ ಕೊಟ್ಟು ಬಿಡಿ ಅದನ್ನ ರೆಕಾರ್ಡ್ ಹಾಕಿಬಿಡ್ತಾರೆ ಆದ್ರೆ ನಾವ್ ಒಂದ್ಸರಿ ಇದನ್ನ ರಿಜೆಕ್ಟ್ ಮಾಡೀನಿ ಪುನರ್ ಪರಿಶೀಲ ಪ್ರಶ್ನೆ ಉದ್ದವಾಗಂಗಿಲ್ಲ ರಿಜೆಕ್ಟ್ ಮಾಡಿ ಅದ್ರ ಬಗ್ಗೆ ಸರ್

ಹೇಳ ತಿಳಿ ಒಂದ್ ನಿಮ ಏನ್ ಮಾಡ್ಬೇಕು ನಾನು ಹೇಳಿ ಎಲ್ಲರೂ ಕೂಡ ನಾನು ಈಗ ಸಭಾಪತಿಗಳ ಆಯ್ತು ಅವರು ನಿಮಗೆ ಕೊಟ್ಟರು ಅರ್ಜಿಯನ್ನ ಅರ್ಜಿಯನ್ನ ಕೊಟ್ರೆ

ಒಂದ್ ನಿಮಿಷ ಒಂದ್ ನಿಮಿಷ ಸರ್ ಏನೇನು ಕೊಟ್ಟೆ ಸಭಾಪತಿಗಳು ಇಲ್ಲಿ ಬರ್ರಿ ಇಲ್ಲ ಕುಂದು ಮಾತಾಡ್ಬಾ ಏನ್ರಿ ನೋಡಿ ನಾನ್ ಈಗ ಒಂದು ನಿಮಿಷ ನವೀನ ಈಗ ಆ ಪ್ರಶ್ನೆ ಉದ್ಭವ ಆಗುದಿಲ್ಲ ಏನಿದೆ ಗೊತ್ತಿದೆ ನನಗೆ ನನಗ ನಿನಕಿದೆ ಅಂತ ಗೊತ್ತಿದೆ ನನಗ ಇಲ್ಲಿ ಕೇಳಿ ಇಲ್ಲಿ ಕೇಳಿ ಇಲ್ಲ ಈಗ ಈಗ ಬೇರೆ ವಿಷಯ ಮಾತಾಡ್ತ ನಾ ಹೇಳ್ತೀನಿ ಕೇಳಿ ಬೇರೆ ವಿಷಯ ಮಾತಾಡ್ತಿದ್ರೆ ಓದಕ್ದ್ ಬೇಡ ಏನ್ ಬೇಡ ಸರಿ ತೀರ್ಮಾನ ಕೊಟ್ಟಿನಿ ನಾನು ಓದಿ ಎಲ್ಲಾ ಮಾಡಿ ಸ್ಟಡಿ ಮಾಡಿ ತೀರ್ಮಾನ ಕೊಟ್ಟಿನ ಆ ತೀರ್ಮಾನಕ್ ಕೊಡ್ ಇದ್ರ ಬಗ್ಗೆ ಮಾತಾಡುದಿಲ್ಲ ಬೇರೆ ವಿಷಯ ಹೇಳಿ ಬೇರೆ ವಿಷಯದಲ್ಲಿ ಹೇಳಿ ನೀಲ ಇದ್ರ ಬಗ್ಗೆ ಪ್ರಸ್ತಾಪ ಮಾಡಬೇಕು ಇನ್ನೊಂದ್ಸರಿ ಬರ್ತಾ ಇದು ಮಾಡ್ತಾ ಇದ್ದಾರೆ ದಬ್ಬಾಳಿಗೆ ಮಾಡ್ಬೇಕಾಗ್ತೀವಿ ಈ ಬಿಜೆಪಿ ಅವ್ರ ಇದೇ ಕೆಲಸ ದಬ್ಬಾಳಿಗೆ ಮಾಡೋದಕ್ಕೆ ಸುಳ್ಳು ಹೇಳೋದು ಜನ ದಾರಿ ತಪ್ಪಿಸೋದು ಇದೇ ಕೆಲಸ ಇವರು ಹತ್ತು ಸರಿ ಹೇಳಿ ಹೇಳೋದು ಹೇಳಿ ಯೋಗಿ ಸುಳ್ಳು ಹೇಳಿ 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 ಜನ ದಾರಿ ತಪ್ಪಿಸ್ತಕ್ಕಂಥದ್ದು ತಪ್ಪಿಸಕ್ಕಾಗಿದ್ರೆ ಏನು ದಬ್ಬಾಳಿಗೆ ಮಾಡ್ತಾರೆ ಅದೇ ಕೇಂದ್ರಕ್ಕೆ ದಬ್ಬಾಳಿಗೆ ಮಾಡ್ತಾರೆ ಅವರು ಮಾಡಲೇಬೇಕಾರೆ ಅವರು ಕೇಂದ್ರ ಅದೇ ರೂಲಿಂಗ್ ಆಸ್ಮೇಲ್ ದಬ್ಬಾಳಿಗೆ ಮಾಡ್ತಾರೆ ಇವರು

ಒಂದ್ ನಿಮ ನಿಮಿಷ ಎಲ್ಲಾ ಕಟ್ಟಿಗೆ ಒಂದ್ ನಿಮ್ ಅನ್ನೊಂದ್ಸರಿ ಹೇಳ್ತೀನಿ ನೋಡ್ರಿ ಅದು ಎಲ್ಲಾರ ಕಡೆ ಇದೆ ಅಂತ ಹೇಳಿದೀನಿ ಮಾತಾಡ್ತೀರಿ ಒಂದ್ ಓದೋಣ ಓದ್ ಓದಾ ಹೋದಾಗ ನೀವು ಅಲ್ಲಿ ರಿಕಾರ್ಡ್ ಬರ್ತೇನೆ ಈಗ ನೀವು ಎಲ್ಲಾ ರೆಕಾರ್ಡ್ ಹೋಗಿಲ್ಲ ಅಂದ್ರೆ ಇದನ್ನ ಕೊಟ್ಟಿ ರಿಕಾರ್ಡ್ ಹಾಕಿಸ್ತೇನೆ ರಿಕಾರ್ಡ್ ಮುಗೈತಿ ಕೇಳಿ ಅದನ್ನ ನಾ ನೋಡಿ ರೂಲ್ ಸಿಕ್ಸ್ಟಿ ಟೂ ಪ್ರಕಾರ ನಾನು ರಿಜೆಕ್ಟ್ ಮಾಡಿ ಅಂತ ಹೇಳಿ ಯಾಕಂದ್ರೆ ಸಾಮಾನ್ಯ ಇರುವಂತ ದಿನ ಇದು ರಿಜೆಕ್ಟ್ ಮಾಡ್ನಂತ ಹೇಳಿ ಒಂದ್ಸರಿ ನೀವೇ ನಿನ್ನೆ ಹೇಳಿದ್ರಿ ಯಾವ್ದಕ್ಕೂ ರೀ ಕನ್ಸಿಡರ್ ಮಾಡ್ಬೇಕಂತ ಅಂತ ಹೇಳಿ ಒಂದ್ಸರಿ ತೀರ್ಮಾನ ಮಾಡಿ ರಿಜೆಕ್ಟ್ ಮಾಡಿದಾಗ ಮತ್ತದ್ರ ಬಗ್ಗೆ ಮಾತಾಡುವಂತ ಅವಶ್ಯಕತೆ ಇಲ್ಲ ಮಾನ್ಯ ಮಾನ್ಯ ಸಭಾಪತಿಗಳೇ ಈಗ ಸಿಎಂಗಳನ್ನ ತಮ್ಮ ಪತ್ನಿಯವರ ಬಾಯಿ ಬಣ್ಣ ಮಾತಾಡ್ತಾರೆ ಅವರು ಬಾಯಿ ಬಣ್ಣ ಮಾತಾಡ್ತಾರೆ ದೇಶ ಮಾಡಿ ಆರೂವರೆ ಪ್ರಧಾನಮಂತ್ರಿ ಮೋದಿ ಇಡೀ ದೇಶ ಇಡೀ ದೇಶ ನೂಟಿ ಮಾಡಿದ ಮೋದಿ ಅವರು ಅಮಿತ್ ಶಾ ನಾಲ್ಕು ಸಾವಿರ ಕೋಟಿ ಪಾಂಡ್ ಕೋರ್ಟ್ ಮಾಡಿ ಇಡೀ ಲೂಟಿ ಮಾಡೋ ದೇಶ ನೀವ್ ಹೇಳಿದೆ ನಮ್ಗೆ ಪಾಠ ಹೇಳ್ತಾರೆ ಯಾವ್ದು ರಿಕಾರ್ಡ್ ನಿಮಿಷ ದಯವಿಟ್ಟು ಇವ್ರು ಹೇಳಿದ್ರೆ ಪಾಠ ನಿಮ್ಗೆ ನ್ಯೂಟಿ ಮಾಡಿರ್ತಕ್ಕಂಥ ಸಾವಿರ ಕೋಟಿ ಮಾಡೋರು ಇವರು ಕೇಳಿ ಒಂದ್ ಸಾರ್ ಒಂದ್ ನಿಮಿಷ

ಈಗ ಹೇಳಿ ಸಭಾಪತಿಗಳೇ ನೀವು ಅವ್ರನ್ನ ಪ್ರೆಸೆಂಟ್ ಮಾಡೋಕೆ ಬಿರ್ಲಿಲ್ಲ ನೀವು ಹೇಳಿದ್ರಿ ಪೀಠಕ್ಕೆ ಗೌರವ ಕೊಡ್ತಾ ಗೌರವ ಕೊಡ್ತಾ ನೀವು ಹೋಗ್ಬಾರ್ದು ಈಗ ನೀವು ನೀವು ಈಗ ಪೀಠಕ್ಕೆ ಗೌರವ ಕೊಡ್ತಾ ತಮ್ಮ ಮಾತನ್ನು ಕೇಳ್ತಾನೆ ನೋಡಿ ಅವರಿಗೆ ವಿರೋಧ ಪಕ್ಷದ ನಾಯಕರಿಗೆ ನೀವು ಹೇಳಿ ಅಂತ ಹೇಳಿದ್ರಿ ಭಾಷಣ ಮಾಡಬೇಡಿ ಓದಿ ಅಂತ ಹೇಳಿದ್ರಿ ಅವ್ರು ಓದ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು ಓದ್ಲಿಕ್ಕೆ ಸ್ಟಾರ್ಟ್ ಮಾಡ್ತಿತ್ತು ನೀವು ನೋಡಿ ನಾ ಹೇಳಿ ಕೇಳಿ ನಾ ಏನು ಕಲಸಿ ರಿಕಾರ್ಡ್ ಅದ ರೀ ರಿಟರ್ನ್ ರಿಕಾರ್ಡ್ ಆಗಿದೆ ಅಂತ ಹೇಳ್ತೀನಿ ಬೋದಾಗಿದ್ರು ಅದು ರಿಕಾರ್ಡ್ಗೆ ಹೋಗ್ಬಾರದು ಅಂತ ಹೇಳಿ ನಾ ಏನಂದ್ರೆ ಈಗ ಈಗ ಆಯ್ತಲ್ಲ ನಾನು ಒಂದ್ ನಿಮಿಷ ಅದನ್ನ ಒಪ್ಪಿ ನಾನ್ ಕೊಟ್ಬಿಟ್ಟೀನಿ ಎಲ್ಲರಿಗೂ ಆಯ್ತು ಕೊಪ್ ಕೊಟ್ಟೀನಿ ಈಗ ಅದನ್ನ ಡಿಸಿನ್ ಆಗಿದೆ ಅದ್ರ ಬಗ್ಗೆ ಮಾತಾಡಿದಾಗ ನಾನು ಅವು ಯಾವ್ದಕ್ಕೂ ಏನಂದ್ರೆ ನೋಡಿ ಈಗ ನೀವು ನೋಡಿ ಬೇಡ ಈಗ ನೋಡಿ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿ ರವಿ ಬರೀ ನಾನ್ ಒಂದ್ ನಿಮಿಷ ನಾನ್ ಕೊಟ್ಟಿದೀನಿ ಅದ್ರ ಬಗ್ಗೆ ಮುಂದೆ ನೀವು ಏನಾದ್ರು ಬೇರೆ ವಿಚಾರ ಇದ್ರೆ ಕೊಡಿ ನಾವು ನೋಡ್ತೀನಿ ಪೀಠಕ್ಕೆ ನಾವು ವಿನಂತಿ ಮಾಡೋದೇನು ಅಂದ್ರೆ ಈಗ ತೀರ್ಪನ್ನ ಇದರ ಬಗ್ಗೆ ಈ ಸದನ ಇತಿಹಾಸದಲ್ಲಿ ಮಾನ್ಯ ಸಭಾಪತಿಗಳು ಈ ಸದನ ಇತಿಹಾಸದಲ್ಲಿ ಒಮ್ಮೆ ಈ ತರ ತೀರ್ಪು ಕೊಟ್ಟಿದ್ದನ್ನ ಪುನರ್ ಪರಿಶೀಲಿಸಿರ್ತಕ್ಕಂಥ ಉದಾಹರಣೆಗಳು ಮತ್ತು ಬೇರೆ ಸ್ವರೂಪದಲ್ಲಿ ಕನ್ವರ್ಟ್ ಮಾಡ್ಕೊಟ್ಟಿರ್ತಕ್ಕಂಥ ಉದಾಹರಣೆಗಳಿದಾವೆ ನಾವು ವಿನಂತಿ ಮಾಡ್ಕೊಳ್ತಾರೆ ಅಕ್ರಮದ ಸೋಮವಾರ ಇರೋ ಕಾರಣಕ್ಕೋಸ್ಕರ ನಾವಿದ ಪುನಃ ಪರಿಶೀಲನೆ ಮಾಡಿ ಸಾರ್ವಜನಿಕ ಮಾಧ್ಯಮ ಮತ್ತು ನಮಗೆ ಸದನ ಜನತೆ ಉಳಿಬೇಕು ಸದನದಲ್ಲಿರುವಂತ ಭರವಸೆ ಮುಖ್ಯಮಂತ್ರಿಗಳು ನಿರ್ದೋಷಿ ಸಾಬೀತಾಗಬೇಕು ಇರುವಂತಹ ಮಾತಾಡ್ತಾರಲ್ಲೇ ಕೆಲಸ